ನಾನಿವತ್ತು ಹಾವೇರಿ ಜಿಲ್ಲೆ ಶಿಗ್ಗಾಂವ್ ತಾಲೂಕಿನ ಹೋತನಹಳ್ಳಿ ಗ್ರಾಮದಲ್ಲಿ ಇದ್ದೇನೆ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಏನು ಈ ಒಂದು ಯೋಜನೆಯನ್ನು ಹೆಸರು ಬದಲಾವಣೆ ಮಾಡಲು ಹೊರಟಿದೆ. ವಿಬಿ ಜಿ ರಾಮ್ಜಿ ಅನ್ನೋ ಏನು ಹೊಸ ಹೆಸರನ್ನು ಏನು ಸೇರ್ಪಡೆ ಮಾಡ್ತಾ ಇದೆ. ಇದರ ಬಗ್ಗೆ ಏನು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನ ಹೋತನಹಳ್ಳಿ ಏನು ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯ ಫಲಾನುಭವಿಗಳೇನಿದ್ದಾರೆ ಅವರನ್ನು ಮಾತಾಡಿಸುವ ಒಂದು ಪ್ರಯತ್ನವನ್ನು ಕೂಡ ನಾನು ಇಲ್ಲಿ ಮಾಡ್ತಾ ಇದ್ದೇನೆ. ಈ ಒಂದು ಭಾಗದಲ್ಲಿ ಏನು ಬೇಸಿಗೆ ಕಾಲ ಬಂತಂದರೆ ಏನು ಹೊಲದಲ್ಲಿ ಜಮೀನಲ್ಲಿ ಕೆಲಸ ಮಾಡೋರಿಗೆ ಕೆಲಸ ಇರೋದಿಲ್ಲ. ಆದ ಕಾರಣದಿಂದ ಏನು ಈ ಒಂದು ಯೋಜನೆ ಇತ್ತು, ಈ ಯೋಜನೆಯನ್ನು ಸದುಪಯೋಗವನ್ನು ಪಡ್ಕೊಳ್ತಾ ಇದ್ದರು ಈ ಒಂದು ಬಡ ಮಹಿಳೆ ಇರ್ಬೋದು ಮತ್ತು ಪುರುಷರು. ಈ ಒಂದು ಯೋಜನೆಗೆ ಇವತ್ತು ಸರಿಸುಮಾರು 30ಕ್ಕೂ ಹೆಚ್ಚು ಜನರು ಇಲ್ಲಿ ಆಗಮಿಸಿದ್ದಾರೆ. ಹಾಗಾದರೆ ಈ ಒಂದು ಯೋಜನೆ ಈ ಒಂದು ಫಲಾನುಭವಿಗಳಿಗೆ ಯಾವ ರೀತಿ ಮುಟ್ತಾ ಇದೆ ಅಂದರೆ, ನಮಗೆ ಕೆಲಸ ಬೇಕು ಅಂತ ಗ್ರಾಮ ಪಂಚಾಯತಿ ಹೋದಾಗ ಅವರು ಎಷ್ಟು ದಿನದೊಳಗೆ ಇವರಿಗೆ ಕೆಲಸವನ್ನು ಕೊಟ್ಟರು, ಇವರಿಗೆ ದಿನಗೂಲಿ ಎಷ್ಟು ಕೊಡ್ತಾ ಇದ್ದಾರೆ, ಒಂದು ವೇಳೆ ಕೆಲಸ ಇಲ್ಲದೆ ಹೋದಲ್ಲಿ ಇವರಿಗೆ ಭತ್ಯೆ ಸಿಗ್ತಾ ಇದೆಯಾ, ಹಾಗಾದರೆ ಇದರಿಂದ ಅವರ ಸಂಸಾರಕ್ಕೆ ಯಾವ ರೀತಿ ಸಹಾಯ ಆಗ್ತಾ ಇದೆ, ಇನ್ನೂ ಏನೆಲ್ಲ ಈ ಒಂದು ಯೋಜನೆಯಲ್ಲಿ ಏನು ಬದಲಾವಣೆಗಳು ಆಗಬೇಕು ಅನ್ನುವುದು ಏನು ಆ ಒಂದು ಕೆಲಸಗಾರರ ಒಂದು ಅನುಭವದ ಮಾತುಗಳನ್ನು ಕೇಳೋಣ ಬನ್ನಿ.
ಪಂಚಾಯತಿಂದ ಕೆಲಸ ಕೊಟ್ಟಾರ. ಕೊಟ್ಟರು ನಮ್ಗೆ ಅಲ್ಲಿಂದ ಏನು ಸೈಲ್ಕಿ ಪಲ್ಕಿ ಏನು ಕೊಟ್ಟಿಲ್ಲ. ನಮ್ಮ ಮನೆತನ ತೊಗೊಂಬಂದು ನಾವು ಮಾಡೇವ್ರಿ ಸರ್. ಕೆಲಸ ಒಬ್ಬೊಬ್ರಿಗೆ ಒಂದೊಂದು ಕಟ್ಟಿ ಕಡೆ ಅಂತಾರೆ. ಹೆಣ್ಮಕ್ಳಿಗೆ ಕೆಲಸ ಅಷ್ಟಟ್ಟು ಆಗಲ್ಲ ರೀ. ಒಂದೊಂದು ಕಟ್ಟಿ ಏನೋ ಅರ್ಧ ಕಟ್ಟಿ ಕೊಟ್ರೆ ಕಡ್ದು ಹೋಕಾರ. ಇವರು ಕಂಡೀಷನಾಗಿ ಇನ್ನಿ ಕಂಡೀಷನಾಗಿ ಕೇಳ್ತಾರೆ ಸರ್. ಇಷ್ಟ ಇಳಿಬೇಕು ಅಷ್ಟ ಇಲ್ಲ ಅಂತಂದು ಹೆಣ್ಮಕ್ಳು ಏನು ಮಾಡ್ಬೇಕು ಸರ? ಕಲ್ನಾಗ ಕಲ್ನೆಲ್ಲ ಇರ್ತೈತಿ, ಅವ್ರ ಕಂಡೀಷನಾಗ ಕೇಳ್ತಾರೆ ಸರ್. ಹ್ಞೂ, ಗಂಡು ಮಕ್ಳು ಇದ್ದರು ಮಾಡ್ತಾರೆ, ಹೆಣ್ಮಕ್ಳು ಇದ್ದರು ಏನು ಮಾಡಂಗಿಲ್ಲ ಸರ. ಈಗ ಕೇಳಕ್ಕೆ ಹೋದ್ರೆ ಪಗಾರ ಕಮ್ಮಿ ಆಕೈತಿ ನಿಮ್ಮದು ಅಂತ ಕೇಳ್ತಾರೆ ಸರ. ಇಂಜಿನಿಯರ್ ಹೇಳ್ತಾರೆ, ಇಷ್ಟು ಹೋಗಬೇಕಂತ ಹೇಳ್ತಾರೆ ಸರ್. ಅಷ್ಟು ಅವ್ರು ಕೊಡೋಕ್ಕಾಗಲ್ಲ. ಅವಾಗ ಮತ್ತು ನಾವೇನು ಮಾಡೋಣ ಸರ? ಆ ಇದ್ದಿದ್ರಾಗನ ಈಗ ನಾವು ದುಡಿದ್ರಾಗನ ಅವ್ರಿಗೆ ಸಮಾನ ಮಾಡ್ಕೊಂಡು ಹೋಗೋದಾಕೈತಿ. ಒಮ್ಮೆ ಹೋದ ಸಲ 250 ಹಿಂಗೆ ತೊಗೊಂಡವು ಸರ ಪಗಾರ. ಹ್ಞೂ,
ಈ ವರ್ಷ ಎಷ್ಟು ಕೊಡತ್ತಾರೆ ಪಗಾರ?
ಈ ವರ್ಷ ಇನ್ನೂ NMR ಹಾಕಿಲ್ಲ ಸರ. ಈ ಒಂದು ಈ ಮೊನ್ನೆ ಮೊನ್ನೆ ಸ್ಟಾರ್ಟ್ ಆಗಿ ಮಾಡ್ಯಾರ ಸರ ಈ ವರ್ಷದಿಂದ. ಆವಾಗಿಂದ ಇನ್ನೂ NMR ಬಂದಿಲ್ಲ. ಅದು ಎಷ್ಟು ಬರ್ತೈತೆ ನೋಡ್ಬೇಕು ಸರ.
ಯಾಕಂದ್ರೆ ನೀವು ಕೆಲಸ ಮಾಡೋದು 15 ದಿನದಾಗ ನಿಮ್ಗೆ ರೊಕ್ಕ ಬರ್ಬೋದು.
ಬಂದಿಲ್ಲ ಸರ. ಈ ಕೆಲಸ ಮುಗಿದಿಂದ ಬರ್ತೈತೆ ಸರ. ಈ ಕೆಲಸ ಪೂರ ಕಂಪ್ಲೀಟ್ ಆಗಿಂದ ಅಳತಿ ಮಾಡ್ಕೊಂಡಿಂದ ರೊಕ್ಕ ಬರ್ತೈತೆ ಸರ್. ಇದು ಈಗ 370 ಅಲ್ಲಿ ಬೋರ್ಡ್ನಾಗ ಬರ್ದು ಹಾಕ್ಯಾರ ಸರ.
ಎಷ್ಟು ಕೊಡ್ತೀವಿ ಅಂತಂದಾರೆ ಈಗ?
ಅದು ಸಾಕಂಗಿಲ್ಲ ಸರ. ಅದಕ್ಕೆ ನಾವು 400 ಅಂದ್ರೆ ಸರ. 400 ಅದು ಒಟ್ಟು 400 ಗಿಟ್ಟಂಗಿಲ್ಲ ರೀ ಅಂತ ಹೇಳೀವಿ. ಏನು ಮಾಡ್ತಾರೆ? ಕಾದು ಮುಳ್ಳು ಅವೆಲ್ಲ ಇದಾವೆ ಸರ್. ಕೈಯಾಗ ಏನು ಕೊಡಂಗಿಲ್ಲ. ಅದನ್ನು ಪೆಳಿ ಇದ್ರೆ ಪೆಳಿನೂ ಕಡಿಬೇಕು ಸರ. ಪಂಚಾಯತಿ ವತಿಯಿಂದ ಇದು ಮಾಡಂತಾರಲ್ಲ, 700 ಆಯಿಂದ ಕೊಟ್ಟರು ಮಾಡ್ತೇವೆ ಸರ್ ನಾವು. ಬ್ಯಾಸ್ಗೆ ಮರಿ
ಈ KYC link ಎಲ್ಲ ಮಾಡಿದರೆ
ಲಿಂಕ್ ಎಲ್ಲ ಆಗ್ಯಾವ ಸರ. ಒಂದೊಂದು ಕೆಲವೊಬ್ರು ಆಗಿಲ್ಲ ಸರ. ಅವು ಅನುಕೂಲ ಆಗುಂತ ಸರ.
ಇದರಿಂದ ಅನುಕೂಲ ಆಗತೈತೆ ಲಿಂಕ್?
ಇದರಿಂದ ಅನುಕೂಲ ಆಗುಂತ ಸರ್ ನಮ್ಗೆ. ದುಡ್ಕೊಂಡು ತಿಂತೇವೆ ಸರ. ಬಂದು ಮುಂಜಾನೆ ಯಾರಕ್ಕೆ ಮಕ್ಳು ಮರಿ ಬಿಟ್ಟು ಬಂದು ಇಲ್ಲಿ ಮಾಡ್ಕೊಂಡು ಹೋಗ್ತೇವೆ ಸರ. ಯಾರಿಗ್ಯಾರ ಏನರ ಆದ್ರೆ ಅವ್ರಿಗೆ ಸ್ವಲ್ಪ ಪರಿಹಾರ ಸಿಗಂಗೆ ಮಾಡಿ ಸರ. ಇಲ್ಲಿ ಕೆಲ್ಸದ ಮ್ಯಾಗ ಯಾರಿಗ್ಯಾರ ಏನರ ಆದ್ರೆ ಕಾಲಿಗೆ ಅಥವಾ ಏನು ಕೈಗೆ ಏನರ ಆತು ಅಂದ್ರೆ ಅವ್ರಿಗೆ ಒಟ್ಟು ಪರಿಹಾರ ಸಿಗಂಗೆ ಮಾಡಿಕೊಡ್ರಿ ಸರ್.
ನಾವು ಮಾಡಕತ್ತು ಒಂದು 5-6 ತಿಂಗಳಾತು.
ಹ್ಞೂ ರೀ.
ಹ್ಞೂ ರೀ.
ಕೆಲಸ ಬೇಕಂತ ಹೋದಾಗ ಒಂದು 15 ದಿನ ಒಳಗೆ ಕೆಲಸ ಕೊಟ್ಟಾರ ನಿಮ್ಗೆ?
ಕೊಟ್ಟಾರೆ ರೀ. ಅವು ಬೋರ್ಡ್ ನಿಂದಿರಿಸಿ ಒಟ್ಟು ಬರೆದು ಎಲ್ಲ ಮಾಡಿಂದ ಹಾಕಿ ಕೊಡ್ತಾರೆ.
ಈಗ JCB ಗಿಸಿಬಿ ಕಡೆಯಿಂದ ಏನಾರ ಮಾತಾಡ್ಸಿ ನಿಮ್ಮ ಬಿಲ್ ಏನು ತೊಗೊಳಂಗಿಲ್ಲ?
ಇಲ್ಲ ರೀ, ಹಂಗೇನಿಲ್ಲ ರೀ.
ಇಲ್ಲ ಸರ್, ಅದನ್ನು ಮಾಡಿ ಮಾತು ಮಾಡಿರಿ.
ಒಟ್ಟು ಎಲ್ಲೆಲ್ಲಿ ಕೆಲ್ಸ ಬಂದಾವೆ ಎಲ್ಲ ಹಾಕಿ ಕೊಟ್ಟಾರೆ ರೀ, ಎಲ್ಲ ಕೆಲಸ ಮಾಡೀವಿ.
ಹಾಂ, ಇದು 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 ಕೆಲಸದಿಂದ ನಿಮ್ಮ ಮನೆತನಕ್ಕೆ ಅನುಕೂಲ ಆಗತೈತಿ.
ಓಕೆ, ಅನುಕೂಲ ಆಕತೈತೆ ರೀ. ಮತ್ತು ಅದು ಎಲ್ಲರ್ಗೆ ದುಡಿಮೆ ಆಗೈತೆ ರೀ. ಒಂದು 15 ದಿನಕ್ಕಾಗಲಿ ತಿಂಗ್ಳಿಗಾಗಲಿ ರೊಕ್ಕ ಹಾಕ್ತಾರೆ ರೀ. ಮತ್ತು ಎಲ್ಲರ್ಗೆ ಅನುಕೂಲ ಐತ್ರಿ ಬಿಡ್ರಿ.
ಈಗ ಮಳೆಗಾಲದಾಗ ಹಿಂಗೆ ಕೆಲಸ ಇಲ್ಲ ಅಂದಾಗ ಏನಾರ ನಿಮ್ಮ ಬತ್ತಿ ಗಿತ್ತಿ ಕೊಡ್ತಾರೆ ಅಂದ್ರೆ ಹ್ಞೂ
ಭತ್ಯೆ ಗಿತ್ಯೆ ಏನೂ ಕೊಟ್ಟಿಲ್ಲ ರೀ. ಭತ್ಯೆ ಮಾತ್ರ ಯಾರಿಗೂ ಕೊಟ್ಟಿಲ್ಲ ರೀ.
ಹ್ಞೂ ರೀ.
ಮತ್ತು ಒಟ್ಟೂರಿಗೆ ಬೂಟಾಗಲಿ ಕೈಯಾನು ಆಗಲಿ ನಾವು ಬಂದಿಂದ ಯಾರಿಗೂ ಏನೂ ಕೊಟ್ಟಿಲ್ಲ.
ಹ್ಞೂ, ಈಗ ಇದರಿಂದ ನಿಮ್ಗೆ ಅನುಕೂಲ ಆಗತೈತೆ ರೀ.
ಹ್ಞೂ, ಅನುಕೂಲ ಆಗತ್ತೆ ರೀ, ಭಾಳ ಅನುಕೂಲ ಆಕತೈತೆ ರೀ. ಇದು ಏನು 100 ದಿನ ಮಾಡ್ಯಾರಲ್ಲ ರೀ, ಇನ್ನೂ 150 ದಿನ ಮಾಡಿದರೂ ನಮ್ಗೆ ಅನುಕೂಲ ಐತಿ.
ಈಗ
ಆಕಾವ್ ರೀ. ಇವು ಮುಳ್ಳು ಕಂಟಿ ಅದಾವೆ ರೀ, ಮುಳ್ಳು ಕಡಿತೀವಿ.
ಕಾಜ್ ಇರ್ತಾವೆ ಕಾಲು.
ಕಾಲಾಗ ಕಾಜು ಇರ್ತಾವೆ ರೀ, ಕಾಜಿದ್ದರೂ ಮಾಡ್ತೇವೆ, ತೆಗೆದು ಒಗಿತೀವಿ ಇವು.
ನಿನ್ನೆ ಅರ್ಬಿ ತುಂಬ್ಕೊಂಡ್ರ, ಮೈ ತುಂಬ್ಕೊಂಡ್ರ ಸರ್ ಅಲ್ಲಿ.
ಮತ್ತು ಅವು ಕಡ್ಯಾಕೆ ಬರಲಿಲ್ಲದಲ್ಲೇ ಅವನ್ನ ಬೆಂಕಿ ಹಚ್ಚಿ ಸುಟ್ಟು ಎಲ್ಲ ಮಾಡಿ ತೆಗೆದು ಒಗೆದು ಮಾಡ್ತೇವೆ ರೀ. ಬದಲಾವಣೆ ಅಂತಂದ್ರೆ ಹೆಸರು ಬದಲಾವಣೆ ಆಟ ರೀ, ಕೆಲಸ ಕೆಲಸ ಎಲ್ಲ ಅದ ರೀ.
ಹ್ಞೂ
ಮತ್ತೇನೈತೆ ರೀ ಬದಲಾವಣೆ ಅಂದ್ರೆ ಈಗ ರಾಮ್ಜಿ ಬ್ಯಾಡ ಅನ್ನೋದೇ ಭಾಳ ಮಂದಿ ತಲ್ಯಾಗ ಎಲ್ಲರಿಗೆ ಐತ್ರಿ.
ಹ್ಞೂ
ಗಾಂಧೀಜಿನ ಐತಿ. ಇದು ಎಲ್ಲದರಿಂದ ಚಲೋನ ಮಾಡ್ಯಾರ, ಮಾಡ್ಕ್ಯಂತ ಬಂದೈತೆ ಈಗ ಮಹಾತ್ಮ ಗಾಂಧಿ ಯೋಜನೆ ಅಂಥೇಳಿ.
ರೋಡ್ ಸಹಿತ ಅವ್ರದ್ದು ಐತ್ರಿ ಸರ್, ಮಹಾತ್ಮ ಗಾಂಧೀಜಿನ.
ಇದು ಬ್ಯಾಡ ಅನ್ನೋದು ಇವ್ರು ಒಟ್ಟರು ತಲ್ಯಾಗ ಐತ್ರಿ. ರಾಮ್ಜಿ ಬ್ಯಾಡನ ಅಂತಾರೆ.
ಹೆಸರು ಬದಲಾವಣೆ ಮಾಡಿದ್ರೆ ಹೊಟ್ಟೆ ತುಂಬಂಗಿಲ್ಲ, ಕೆಲಸ ಕೊಟ್ಟರೆ ಹೊಟ್ಟೆ ತುಂಬುತ್ತದೆ.
ಹ್ಞೂ ರೀ, ಹೌದು ರೀ, ಹೌದು ರೀ. ಕೆಲ್ಸಕ್ಕೆ ಹೊಟ್ಟೆ ತುಂಬೋದು ರೀ. ಮತ್ತು ಕೆಲಸ ಮಾಡಿದ್ರೆ ಪಗಾರ ಬರ್ತೈತೆ ರೀ, ಜೀವನ
ಹ್ಞೂ ಹ್ಞೂ ರೀ.
ಕೆಲಸ ಕೊಡ್ರಿ ನಮ್ಗೆ,
ನಡಿತೈತೆ ರೀ.
ಹ್ಞೂ ಹ್ಞೂ
ಮತ್ತು ಇದು ಕೆಲಸ ಬೇಕು ರೀ.
ಕೆಲಸ ಬೇಕು ನಮ್ಗೆ.
ಕೆಲಸ ಭಾಳ ಕೊಟ್ಟಾರೆ ರೀ, ಅನುಕೂಲ ಭಾಳ ಆಗೈತಿ.
ಹ್ಞೂ
ಹೀಗಾಗಿ ಮಹಾತ್ಮ ಗಾಂಧಿ ಯೋಜನೆನೇ ಬೇಕು, ರಾಮ್ಜಿ ಬ್ಯಾಡ ಅನ್ನೋ ಮಾತು ಅದಾವೆ ರೀ ಎಲ್ಲರೂ.
ರೀ. ಈ ಕೆಲಸ ನಮ್ಗೆ ತಪ್ಪದಂಗೆ ಹಾಕಿಕೊಡ್ರಿ ಇದನ್ನು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಬಡವರು ಭಾಳ ಇದೇ ದುಡ್ಮೆ ದುಡ್ದು ನಾವು ಜೀವನ ಮಾಡ್ಬೇಕು ರೀ.
ಹ್ಞೂ
ಭಾಳ ಪರಿಸ್ಥಿತಿ ವಜ್ಜೈತ್ರಿ. ನಮ್ದು ಹೊಲಾನೇ ಇಲ್ಲರಿ,
ಈಗ ಮಳೆ
ಹ್ಞೂ
1 ಎಕರೆ ಹೊಲ
ಬೆಳೆನ ಹಾಳಾಗ್ಯಾವ್ರಿ ಎಲ್ಲ, ಏನೇನು ಇಲ್ರಿ.
ಹ್ಞೂ
ಇದ್ದರೂ ಆ ಸಾಮಾನ್ಯಗಿನ ಬೆಳೆನೂ ಬರಲ್ಲ, ಏನೂ ಬರಲ್ಲ ರೀ. ಈ ದುಡ್ದು ನಾವು ಜೀವನ ಮಾಡಿದ್ರೆ ದಿನಾನು ಪರಿಸ್ಥಿತಿ ಭಾಳ ವಜ್ಜೈತ್ರಿ.
ಹ್ಞೂ ಹ್ಞೂ ಹ್ಞೂ
4 ಮಕ್ಳು ಅದಾವೆ ರೀ, 4 ಮಕ್ಳು ಹೊಟ್ಟೆ ತುಂಬೋದ ವಜ್ಜೈತ್ರಿ ನಮ್ದು.
ಯಾಕಂದ್ರೆ ಶ್ರೀಮಂತರು ಯಾರು ಬರಂಗಿಲ್ಲ ಇಂಥ ಕೆಲ್ಸಕ್ಕೆ ಮಾಡೋರು, ಬಡ್ರ ಮಕ್ಕಳ.
ಬಡವ್ರ ಮಕ್ಳು ಈಗ ಹೋಗಿ ನೋಡಿದ್ರೆ ಹಂಗೆ ಇರ್ಬೇಕು.
ಬಡವ್ರ ಮಕ್ಕಳೇ ಬರೋದು.
ಚಪ್ರ ಮನೆನೇ ಐತ್ರಿ, ಹಿಂಗೆ ದೂಡಿದ್ರೆ ಹಿಂಗೆ ಬೀಳಂಗೈತ್ರಿ.
ಹ್ಞೂ
ಆ ಮನ್ಯಾಗನ ಈಗ 20 ವರ್ಷ ಆಯ್ತು ನಾವು ಜೀವನ ಕಳ್ಯಾಕಂತ, ಅದ್ರಾಗನ ಮಾಡ್ಕೊಂತ ಬಂದೇವ್ರಿ.
ಹ್ಞೂ ಹ್ಞೂ
ಏನು ಗೌರ್ಮೆಂಟಿಂದ ಏನು ಸಪ್ಲೈ ಇಲ್ರಿ ನಮ್ಗೆ, ಇಲ್ರಿ. ಇದೇ ಕೆಲಸ ಮಾಡಿ ಹೊಟ್ಟೆ ತುಂಬ್ಕೋಬೇಕಂತ ಈಗ ಬಂದೇವ್ರಿ.
ಇದಕ್ಕಿಂತ ಮುಂಚೆ ನೀವು ಇಂಥ ಕೆಲ್ಸಕ್ಕೆ ಬಂದಿದ್ದೀರ ಮೇಡಮ್?
ಇದಕ್ಕೂ ಮುಂಚೆನೇ ಬಂದೇವ್ರಿ, ಹೋದ ವರ್ಷದಿಂದ ಈ ಕೆಲ್ಸಕ್ಕೆ ಬಂದೇವ್ರಿ.
ಹ್ಞೂ
ಬಂದ್ರೆ ಇದು 370 ರೂಪಾಯಿ ಐತ್ರಿ. ಈ ವರ್ಷ 400 ರೂಪಾಯಿ ಹಾಕಿ ಕೊಡ್ರಿ, ಕೊಡಿರಿ ಎಲ್ಲ ಮಾಡಿರಿ, ನಮ್ಗೆ ಅನುಕೂಲ ಮಾಡಿಕೊಡ್ರಿ.
ಹ್ಞೂ.
ಆದ್ರೆ ಈ ಕೆಲಸ ಮಾತ್ರ ತಪ್ಪಿಸ್ದಂಗೆ ಮಾಡಿಕೊಡ್ರಿ.
ಈಗ ನೀವು ಕೆಲಸ ಕೊಡ್ರಿ ಅಂತಂದು ಪಂಚಾಯತ್ಗೆ ಹೋದಾಗ ಕೊಡ್ತಾರನ ಹೆಂಗಾರೆ ಲೇಟ್ ಮಾಡ್ತಾರ ನಿಮ್ಗೆ?
ಕೊಡ್ತಾರೆ ಕೊಡ್ತಾರೆ.
ಕೊಡ್ತಾರೆ.
ಕೊಡ್ತಾರ್ರಿ ಸರ ಒಟ್ಟು.
ಹಾಂ, ಒಟ್ಟು ಹಿಂದೆ ಮುಂದೆ ಬಂದಿರ್ತಾವಲ್ಲ ರೀ ಅವ್ರು, ಒಟ್ಟು ಸ್ವಲ್ಪ ಕಾಯಿ ಅಂತಾರೆ ರೀ ಅವರು.
ಕೊಡ್ತಾರೆ ಹಿಂದೆ. ಹ್ಞೂ ಹ್ಞೂ ಹ್ಞೂ
ಕಾಯಂಗಿಲ್ಲ ರೀ, ಇವ್ರು ಬಂದವ್ರು ಬಂದವ್ರು ಅಂತಾರೆ. ಹಾಂ, ಬಂದವ್ರು ಮುಂಚೆ ಬಂದವ್ರು ಮಾಡ್ತಾರೆ ರೀ. ಮತ್ತು ಹಿಂದೆ ಬಂದವ್ರು ಮತ್ತು ಹಿಂದೆ ಬಂದು ಹಾಕಿ ಕೊಡ್ತಾರೆ ರೀ, ಹಾಕಿ ಕೊಡ್ತಾರೆ ರೀ.
ಹ್ಞೂ.
ಮತ್ತು ಅಷ್ಟ್ರು ಕೂಡಿ ಈ ಸಲ ಎಲ್ಲರೂ ಗುಂಪು ಕೂಡಿ ಹಾಕಿ ಕೊಟ್ಟಾರೆ ರೀ, ಬಂದವ್ರಿ.
ಈಗ ಕೆಲಸ ಇಲ್ದಾಗ ಬತ್ತಿ ಗಿತ್ತಿ ಕೊಡ್ತಾರ?
ಬತ್ತೆ ಏನು ಕೊಡಲ್ಲ ರೀ ಸರ್, ಏನೇನಿಲ್ಲ ರೀ, ಇದ್ದದ್ದು ಹೇಳ್ತಾವೆ ನೋಡಿರಿ.
ಮತ್ತೆ ಏನೇನಿಲ್ಲ ರೀ.
ಹ್ಞೂ. ಈಗ 100 ದಿನ ಕೆಲಸ ಇರುತ್ತೆ ವರ್ಷಕ್ಕೆ, ಇದು 150 ದಿನ ಆದ್ರೆ ಇನ್ನೂ ಅನುಕೂಲ ಆಕೈತೆ ನಿಮ್ಗೆ?
ಹ್ಞೂ, ಏನಿಲ್ಲ ರೀ. ಹ್ಞೂ, ಅನುಕೂಲ ಆಕತ್ರಿ. 150 ದಿನನ ಹಾಕರಿ, 200 ಆದರೂ ಅನುಕೂಲ ಐತ್ರಿ ನಮ್ಗೆ.
ಹ್ಞೂ.
ಈ ಕೆಲಸ ನಾವು ಬಿಡಂಗಿಲ್ಲ ರೀ, ತಪ್ಪದ ಬಿಡಂಗಿಲ್ಲ.
ಅಂದ್ರೆ ದಿನಕ್ಕೆ 500 ರೂಪಾಯಿ ಕೊಟ್ರೆ ಮತ್ತೆ ನಿಮ್ಮ ಅನುಕೂಲ.
ಎಲ್ಲರೂ ಅನುಕೂಲ ಮನ್ತನಕ ಅನುಕೂಲ ಐತ್ರಿ ಸರ.
ಹ್ಞೂ
ಇದು ಭಾಳ ಅನುಕೂಲ ಐತಿ ನಮ್ಗೆ. ಎಲ್ಲರಿಗೂ ಮಕ್ಕಳು ಮರಿ ಗಂಡ್ರಿಗೆ ಎಲ್ಲರ ಹೊಟ್ಟಿಗೆ ಅನುಕೂಲನ ಐತ್ರಿ ಇದು.
ಹ್ಞೂ.
ಇದು 8 ದಿನಕ್ಕಾರ ಹಾಕಲಿ, 15 ದಿನಕ್ಕಾರ ಹಾಕಲಿ, ರೊಕ್ಕ ರೀ ಬಂದೇ ಬಿಡ್ತೈತಿ. 5 ರೊಕ್ಕ ಬಂದೇ ಬಿಡ್ತೈತಿ ಸರ.
ಎಷ್ಟು ದಿನಕ್ಕೊಮ್ಮೆ ಬೀಳಾಕತ್ತೈತಿ ಈಗ ನಿಮ್ಗೆ ರೊಕ್ಕ?
ಈಗ 8 ದಿನಕ್ಕೆ 15 ದಿನಕ್ಕೆ ಹಾಕೇ ಬಿಡ್ತಾರೆ ರೀ. ಹ್ಞೂ, ಪಾಟ ಇಲ್ರಿ, ಹಾಕ್ಯಾಕ ಬಿಡ್ತಾರೆ.
ಅನುಕೂಲ ಮನೆಗೆ ಮನೆತನಕ್ಕೆಲ್ಲ ಅನುಕೂಲ ಐತದ?
ಹಾಂ, ಅನುಕೂಲ ಆಕತ್ರಿ ಸರ. ನಮ್ದು ಪರಿಸ್ಥಿತಿ ಭಾಳ ವಜ್ಜಿನ ಐತ್ರಿ. ಇಲ್ಲಿದ್ದವ್ರು ಎಲ್ಲರದು ವಜ್ಜಿನ ಐತ್ರಿ. ದುಡ್ದ್ರೆ ಹೊಟ್ಟೆ ತುಂಬೋದ್ರಿ. ಈ ವರ್ಷ ಏನೇನಿಲ್ಲ ರೀ, ಎಲ್ಲ ಕಡೆನೂ ಪೀಕ್ ಏನಿಲ್ಲ ರೀ. ಇದ ಏನು ಹೊಲ ಇದ್ರೆ ಏನು 1 ಎಕರೆ ಹೊಲ ಅದಾವ್ರಿ, ಏನೇನಿಲ್ಲ ರೀ. ಆತದ 2 ಕ್ವಿಂಟಲ್ ಗೊಂಜಾಳ ಆಗಿಲ್ಲ ರೀ ಸರ. ಯಾವ ಇನ್ಸೂರೆನ್ಸ್ನು ಬಂದಿಲ್ಲ ರೀ ಸರ್. ಇದೊಂದು ಮಾಡಿಕೊಟ್ರೆ ನೀವು ಹೋತನೆ ಗ್ರಾಮಕ್ಕೆ ತಪ್ಪಿಸ್ದಂಗೆ ಎಲ್ಲರಿಗೆ ಬಡವ್ರು ನಾವು ಇದ್ದವ್ರು ಎಲ್ಲರಿಗೆ ಬಡವ್ರ ನೋಡ್ರಿ ಇಲ್ಲಿ ಬಂದವ್ರು.
ಒಂದು 2 ವರ್ಷದಿಂದ ಮಾಡತ್ತೀವಿ ರೀ.
ಅನುಕೂಲ ಐತೆ ನಿಮ್ಗೆ ಇಲ್ಲಿ?
ಅನುಕೂಲ ರೀ, ಮನ್ಯಾಗ ಗಂಡು ಮಕ್ಳು ಇಲ್ಲ ರೀ, ನಾನು ಒಬ್ಬಾಕೆ, ಮಗಳು ಅದಾಳ, ಅತ್ತೆ ಅದಾಳ, ಹೊಲ ಇಲ್ಲ ರೀ, ಕೆಲಸ ಮಾಡಿ ಜೀವನ ಮಾಡೋದು.
ಹ್ಞೂ ಹ್ಞೂ ನಿನ್ನ ರೊಟ್ಟಿ ಮ್ಯಾಗ ನಿಮ್ಮ ಮನೆತನ ಐತ್ರಿ.
ಹ್ಞೂ ರೀ,
ಹ್ಞೂ ಹ್ಞೂ ಈಗ ನರೇಗಾ ಯೋಜನೆ ದುಡ್ದಿದ್ದಂದ್ರೆ ಸ್ವಲ್ಪ ಮನೆತನಕ್ಕೆ ನಿನ್ಗೆ ಅನುಕೂಲ ಆಕೈತಿ.
ಅನುಕೂಲ ಆಕತ್ರಿ. ಅನುಕೂಲ ರೀ, ಇದೇ ದುಡಿಯೋದು ಕೆಲಸ ರೀ, ಹೊಲ ಮನೆ ಕೆಲಸ, ಈ ಕೆಲಸ ರೀ.
ಹ್ಞೂ
ಈಗಂತ್ರ ಮತ್ತೆ ಎಲ್ಲಿ ಕೆಲಸ ಇಲ್ಲ ರೀ ಹೊಲದೊಳಗೆ.
ಹ್ಞೂ
ಇದನ್ನ ಇಲ್ಲಿಗೆ ಗಂಡು ಮಕ್ಳಿಲ್ಲ ನಮ್ಮ ಮನ್ಯಾಗ ಮಾಡ್ರಿ, ಊರು ಕೊಟ್ಟಾಗ ನಾನು ಬಂದು ಸೇರ್ಕೊಂಡು.
ಹ್ಞೂ ಒಬ್ಬೇಕ ದುಡ್ದು ಮನೆತನ ಇಷ್ಟು ರೊಕ್ಕದಾಗ ನೀಗ್ಸಕ್ಕಾಕತ್ತೇನ್ರಿ?
ಮತ್ತು ಮಾಡ್ಬೇಕು ರೀ, ಮತ್ತು ಅನ್ಸರ್ಸ್ಕೊಂಡು ಹೋಗ್ಬೇಕು. ಹ್ಞೂ ರೀ,
ಈ ಕೆಲಸ ಈಗ 100 ಜನ ಅಂತಾರಲ್ಲ, ಸಾಕಾಗ್ತವೆ, ಇನ್ನೂ ಸ್ವಲ್ಪ ಜಾಸ್ತಿ ಆಗ್ಬೇಕಂದ್ರೆ.
ಜಾಸ್ತಿ 200 ಮಟ ಕೊಟ್ರೆ ಅಡ್ಡಿ ಇಲ್ಲ ರೀ ಸರ. ಹ್ಞೂ ರೀ, ಹಾಂ ದುಡಿತೀವಿ ರೀ.
ಹ್ಞೂ ದುಡಿಯಾಕ ಕಟ್ಟಿದ್ರಿ.
ಕಷ್ಟ ಆಕತ್ರಿ ಮತ್ತು ಸರ, ಕಷ್ಟ ಆದ್ರೆ ಮತ್ತು ಹೊಟ್ಟಿಗೆ ಬೇಕಲ್ಲ ರೀ.
ಹ್ಞೂ
ಹ್ಞೂ ರೀ,
ಏನಾರ ಕೊಟ್ರ ಪಂಚಾಯತಿಯಿಂದ ನಿಮ್ಗೆ ಕೈಗೆ ಕಾಲಿಗೆ?
ಏನೂ ಇಲ್ಲ ರೀ, ಏನು ಕೊಟ್ಟಿಲ್ಲ ಸರ.
ಹ್ಞೂ ಬುಟ್ಟಿ ಸಲಿಗೆ ಸದ್ ನೀವು ತೊಗೊಂಬರ್ತೀರಿ?
ಹ್ಞೂ ರೀ, ನಾವೇ ತೊಗೊಂಬರ್ತೇವೆ ರೀ, ಮನ್ಯಾಗಿನೂ ತೊಗೊಂಬರ್ತೇವೆ ರೀ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ ರೀ, ಮನ್ಯಾಗಿನೂ ಎಲ್ಲ ಕುಡ್ಗೋಲು, ಕನ್ಲಿ, ಬುಟ್ಟಿ, ಗ್ವಾರಿ ಎಲ್ಲ ತೊಗೊಂಬರ್ತೀವಿ ರೀ.
ಹ್ಞೂ
ಹೆಸರು ಬಾಪುಗೌಡ್ರಿ.
ಎಷ್ಟು ದಿನದ ಕೆಲಸ ಮಾಡತ್ತೀರಿ ಗೌಡ್ರ?
ಒಂದು 6-7 ತಿಂಗಳು ಆತು ರೀ ಈಗ ಮಾಡಾಕುಂತು.
ಹ್ಞೂ ರೀ.
ಬಡಬಗ್ರು ಕೆಲಸ ಮಾಡ್ಬೇಕಂದ್ರೆ ಇದನ್ನ ಮಾಡೇ ಹೊಟ್ಟೆ ತುಂಬಿಸ್ಯಾವ್ರಿ. ಈಗ ಬಡವ್ರಿಗೆ ಕೆಲಸ ಇಲ್ಲ ರೀ, ಅದ್ರ ಸಲುವಾಗಿ ಇದನ್ನು ಮಾಡಾವಂತವ್ರಿ. ಇದು ಈಗ ಇನ್ನೂ ಐತ್ರಿ.
ಇದಕ್ಕೆ ಮುಂಚೆ ಕೆಲಸ ಮಾಡ್ತಿದ್ರ ನರೇಗಾದಾಗ ನೀವು?
ಇಲ್ಲ ರೀ, ಒಂದು 2 ವರ್ಷ, ಒಂದು ವರ್ಷ ಆತು ರೀ.
ಹ್ಞೂ ರೀ.
2 ವರ್ಷ ಆತು ರೀ.
ಮಾಡಕತ್ತಿ ಕೆಲಸನ. ಈ ಕೆಲಸ ಇಲ್ದಾಗ ನಿಮ್ಮ ಬತ್ತೆ ಗಿತ್ತೆ ಏನಾರ ಕೊಟ್ರನ?
ಏನೇನು ಇಲ್ಲ ನೋಡಿರಿ, ಬತ್ತೆ ಇಲ್ಲ, ಏನಿಲ್ಲ.
ಹ್ಞೂ
ಇದ್ರಾಗ ಕೆಲಸ ಮಾಡ್ಬೇಕು, ಕಂಟಿ ಮುಳ್ಳು ಎಲ್ಲ ತೆಗಿಬೇಕು ರೀ.
ಇದು ನರೇಗಾ ಯೋಜನೆಯಿಂದ ಮನೆ ತನಕ ಹೆಲ್ಪ್ ಆಗೈತೆ ಹಂಗಾರೆ ನಿಮ್ಗೆ?
ಇಲ್ಲ ರೀ, ಮಹಾತ್ಮ ಗಾಂಧೀಜಿ ಐತೆ ರೀ. ಮುಳ್ಳು ಕಂಟಿ ಭಾಳ ಅದಾವೆ ರೀ. ಪೆಳೆ ನಿನ್ನೆ ಇದು ಕೈ ಪೈ ಸುಟ್ಕೊಂಡವ್ರಿ. ಅದಕ್ಕೆ ಕೆಲಸ ಭಾಳ ಅದಾವೆ ರೀ. ಆದ್ರೆ ಈ ಪಗಾರ ಗೀಟ್ವಲ್ದು ರೀ.
ನೀವು ಕೆಲಸ ಕೊಡ್ರಿ ಅಂದಾಗ ಹೋಗಿ ಕೇಳಿದ್ರೆ 15 ದಿನದಾಗ ಕೆಲಸ ಕೊಡ್ತಾರ ಹೆಂಗೆ ನಿಮ್ಗೆ?
ಹಾಂ, ಕೊಡ್ತಾರೆ ರೀ, ಹೇಳಿದ ಕೆಲಸ ಕೊಡ್ತಾರೆ ರೀ, ಪಗಾರ ಏರುವಲ್ದು ರೀ.
ಹ್ಞೂ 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 ಹ್ಞೂ
370ರಾಗ ಆಗಾಕುಂತೈತಿ ರೀ ಬರೀ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ 500 ರೂಪಾಯಿ ಪಗಾರ ಆಗ್ಬೇಕು ರೀ ಈಗ ಇದು.
ಹ್ಞೂ ಹ್ಞೂ ರೀ.
ಸಹ ನಮಗೆ ಪಗಾರ ಒಟ್ಟು ಹೆಚ್ಚಿಗೆ ಮಾಡಿರಿ.
ಹ್ಞೂ
ಇದು ಪಗಾರ ಗಿಟ್ಟೋದಲ್ಲ, ಅದಕ್ಕೆ ನಿಮ್ಗೆ ಹೇಳೋದು.
ಹ್ಞೂ ಎಷ್ಟು ದಿನದಿಂದ ಮಾಡಾಕತ್ತಿ ಅಜ್ಜ ಇದು ನರೇಗಾ?
ಈಗ ನಾನು ಇವತ್ತಿಗೆ ಐದನೇ ದಿನ ನೋಡಿರಿ ನಾ ಬಂದು.
ಮರಿ
ನಮ್ಗೆ ಅನುಕೂಲ ಆಕತ್ರಿ. ಇಷ್ಟು ದಿನ ಬಂದಿದ್ದಿಲ್ಲ ರೀ ನಾವು, ಈಗ ಒಂದು ವಾರ ಆತ್ರಿ ಬಂದು.
ಹ್ಞೂ
ಇದು ಫಸ್ಟ್ ಬಂದಿದ್ದು 4 ದಿವಸ ಆತ್ರಿ ಬಂದು ಕೆಲ್ಸಕ್ಕೆ.
ಹ್ಞೂ ರೀ. ಹ್ಞೂ
ನಮ್ಗೆ ಇದು ಚಲೋ ರೀ ಕೆಲಸ, ಬಡವ್ರಿಗೆ ದುಡ್ಕೊಳಕ ನಮ್ಗೆ ಜಾಸ್ತಿ ಪಗಾರ ಕೊಡಿರಿ.
ಹ್ಞೂ ಹ್ಞೂ.
Thank you sir.